ನಮಸ್ತೆ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ. ನಾನಿವತ್ತು ಸಿಂಪಲ್ಲಾಗಿ ರೇಷ್ಮೆ ಸೀರೆ ಅಥವಾ ಆರ್ಟ್ ಸಿಲ್ಕ್ ಸ್ಯಾರಿಗಳಿಗೆ ಹೇಗೆ ಮನೆಯಲ್ಲೇ ಕುಚ್ಚು ಕಟ್ಟೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಈ ಸ್ಯಾರಿ ಕುಚ್ ಡಿಸೈನನ್ನು ಮಾಡೋದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಒಂದು ಕಟರು, ಒಂದು ಜರ್ದೋಸಿ ಥ್ರೆಡ್ಡು, ಹಾಗೆ ಬಿಗ್ ನೀಡಲ್ಲು, ಅದೇ ರೀತಿ ರೇಷ್ಮೆ ದಾರ, ಎರಡು ಚಿಕ್ಕ ನೀಡಲ್ಸ್ಗಳು ಮತ್ತು ಡಿಸೈನರ್ ಬೀಡ್ಸ್ಗಳು, ದಾರವನ್ನು ಸುತ್ತಿಕೊಳ್ಳಲು ಒಂದು ಪ್ಲೌಡ್. ನಾನಿಲ್ಲಿ ತೋರಿಸ್ತಾ ಇರುವಂತಹ ಸ್ಯಾರಿ ಬಂದುಬಿಟ್ಟು ಆರ್ಟ್ ಸಿಲ್ಕ್. ಇದು ಆಲ್ರೆಡಿ ರೆಡಿ ಇರುತ್ತೆ. ನಾವೇನು ರೇಷ್ಮೆ ದಾರದಲ್ಲಿ ಮತ್ತೆ ದಾರವನ್ನು ಪೋಣಿಸ್ಕೊಂಡು ಆರೆಳೆ ದಾರವನ್ನು ತೆಗೆದುಕೊಳ್ಳೋ ಅವಶ್ಯಕತೆ ಏನು ಬೀಳೋದಿಲ್ಲ. ಹಾಗಾಗಿ ರೆಡಿ ಇರುವಂತಹ ಸ್ಯಾರಿಗೆ ನಾನು ಹೇಗೆ ಕುಚ್ಚನ್ನು ಕಟ್ಟೋದು ಅನ್ನೋದನ್ನು ತೋರಿಸ್ಕೊಡ್ತೇನೆ. ಮೊದಲಿಗೆ ನಾನು ಒಂದು ಕೋಮಿಂದ ಎಳೆಗಳನ್ನು ನೀಟಾಗಿ ಕೂಮ್ ಮಾಡ್ಕೊಳ್ತಾ ಇದ್ದೇನೆ. ಗಂಟು ಇರಬಾರ್ದು ಅಂತ ಅಷ್ಟೇ, ಅಥವಾ ಎಕ್ಸ್ಟ್ರಾ ಥ್ರೆಡ್ ಇದ್ದರೆ ಬರಲಿ ಅಂತ ಅಷ್ಟೇ. ಮೊದಲಿಗೆ ಅರ್ಧರ್ಧ ಇಂಚಲ್ಲಿ ಒಂದೊಂದು ನಾಟನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಅರ್ಧರ್ಧ ಇಂಚ್ ತೆಗೆದುಕೊಂಡಿದ್ದೇನೆ ನಾನಿಲ್ಲಿ. ಇಲ್ಲಿ ನೀವು ನೋಡಬಹುದು, ನಾನು ಅರ್ಧರ್ಧ ಇಂಚಿಗೆ ಒಂದೊಂದು ಟೈಟ್ ನಾಟನ್ನು ಹಾಕ್ಕೊಳ್ತಾ ಹೋಗ್ತಾ ಇದ್ದೇನೆ. ಈ ರೀತಿಯಾಗಿ ಸ್ಯಾರಿ ಫುಲ್ ನಾಟನ್ನು ಹಾಕ್ಕೊಳ್ಬೇಕು. ಇಲ್ಲಿ ನೋಡ್ಬೋದು, ಈ ರೀತಿಯ ನಾನು ಬೀಡ್ಸ್ಗಳನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಯಾವ ಡಿಸೈನ್ ಇಷ್ಟನೋ ಆ ಡಿಸೈನ್ ಬೀಡ್ಸ್ಗಳನ್ನು ನೀವು ತೆಗೆದುಕೋಬಹುದು. ಈ ಬೀಡ್ಸ್ಗಳು ಟೈಲರಿಂಗ್ಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಮಾರುವಂತಹ ಎಲ್ಲ ಶಾಪುಗಳಲ್ಲಿಯೂ ಕೂಡ ಸಿಗುತ್ತೆ. ನೋಡಬಹುದು ನೀವಿಲ್ಲಿ, ನಾನೊಂದು ಚಿಕ್ಕ ಸೂಜಿಗೆ ದಾರವನ್ನು ಪೋಣಿಸ್ಕೊಂಡಿದ್ದೇನೆ. ಜರಿ ಇರೋ ಕಡೆ ತುಂಬಾ ಥ್ರೆಡ್ ಜಾಸ್ತಿ ಇರೋದ್ರಿಂದ ಬೀಡ್ಸ್ ಒಳಗಡೆ ಹೋಗೋದಿಲ್ಲ. ಹಾಗಾಗಿ ಸ್ವಲ್ಪ ಥ್ರೆಡನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಚಿಕ್ಕ ನೀಡಲ್ಗೆ ನಾನು ದಾರವನ್ನು ಪೋಣಿಸ್ಕೊಂಡು ಈ ರೀತಿಯಾಗಿ ನಾನು ಬೀಡ್ಸ್ಗಳನ್ನು ಪೋಣಿಸ್ಕೊಳ್ತೇನೆ. ಅಬ್ಸರ್ವ್ ಮಾಡಬಹುದು ನೀವು. ನಾವು ಸೂಜಿ ದಾರದ ಸಹಾಯ ಇಲ್ಲದೆ ಈ ರೀತಿಯಾಗಿ ನಾನು ಬೀಡ್ಸ್ಗಳನ್ನು ಹಾಕ್ಕೊಳ್ತಾ ಹೋಗ್ತೇನೆ. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಬೀಡ್ಸ್ಗಳನ್ನು ಹಾಕ್ಕೊಳ್ತಾ ಹೋಗ್ಬೋದು.
ನಂತರ ನಾನಿಲ್ಲಿ ರೇಷ್ಮೆ ದಾರವನ್ನು ತೆಗೆದುಕೊಂಡಿದ್ದೇನೆ. ಕಾಂಟ್ರಾಸ್ಟ್ ಕಲರನ್ನು ನಾನು ತೆಗೆದುಕೊಂಡಿದ್ದೇನೆ. ಸ್ಯಾರಿ ಗ್ರೀನ್ ಕಲರ್ ಇದೆ, ಪಲ್ಲು ಪಿಂಕ್ ಕಲರ್ ಇದೆ, ಬಟ್ ಥ್ರೆಡ್ಸ್ ಎಲ್ಲ ಡಾರ್ಕ್ ಗ್ರೀನ್ ಕಲರ್ ಇರೋದ್ರಿಂದ ನಾನು ಕಾಂಟ್ರಾಸ್ಟ್ ಕಲರ್ ಪಿಂಕನ್ನು ತೆಗೆದುಕೊಂಡಿದ್ದೇನೆ. ಒಂದು 20ರಿಂದ 25 ಸಲ ನಾನು ಹೀಗೆ ದಾರವನ್ನು ಸುತ್ತಿಕೊಳ್ತಾ ಇದ್ದೇನೆ. ನೀವು ಬಾಕ್ಸ್ ಕ್ಯಾಪ್ ಆದರೂ ತೆಗೆದುಕೋಬಹುದು ಅಥವಾ ಒಂದು ಪ್ಲೌಡ್ ತೆಗೆದುಕೊಂಡ್ರೆ ತುಂಬ ಉತ್ತಮ. ಆ ರೇಷ್ಮೆ ದಾರವನ್ನು ನೀಟಾಗಿ ಕಟ್ ಮಾಡಿಕೊಂಡು ಬಿಗ್ ನೀಡಲ್ಗೆ ಪೋಣಿಸ್ಕೋಬೇಕು. ನಂತರ ಜರ್ದೋಸಿ ಥ್ರೆಡನ್ನು ತೆಗೆದುಕೊಂಡು 4 ಎಳೆಗಳನ್ನಾಗಿ ಮಾಡಿಕೊಂಡು ಒಂದು ಚಿಕ್ಕ ನೀಡಲ್ಗೆ ಪೋಣಿಸ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ನಾನು 2 ಎಳೆಗಳನ್ನು ತೆಗೆದುಕೊಂಡು ಒಂದು ನಾಟನ್ನು ಹಾಕ್ಕೊಳ್ತೇನೆ. ಟೈಟ್ ಬೇಕು ಅಂದರೆ 2 ನಾಟನ್ನು ಹಾಕೋಬಹುದು ನೀವು. ರೇಷ್ಮೆ ದಾರವನ್ನು ನಿಮಗೆ ಎಷ್ಟು ಲೆಂತ್ ಬೇಕಲ್ಲ ಅಷ್ಟು ಹಿಡಿದುಕೊಂಡು ನೀಟಾಗಿ ಹಾಕ್ಕೋಬೇಕು. ಅದೇ ಜರ್ದೋಸಿ ಥ್ರೆಡ್ಡಲ್ಲಿ ನೀಟಾಗಿ ಅದನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಅಂದರೆ ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ಎಸ್ ನೋಡಿ, ಅದರೊಳಗಡೆನೆ ಸೂಜಿಯನ್ನು ತೆಗೆದುಕೊಂಡು ಬಂದರೆ ನಮಗೆ ನೀಟಾಗಿ ಫಿನಿಶಿಂಗ್ ವರ್ಕ್ ಬರುತ್ತೆ. ನೋಡ್ಬೋದು, ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಿಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ನಾನು ಕುಚ್ಚನ್ನು ಕಟ್ತಾ ಹೋಗ್ತೇನೆ. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಆಫ್ಟರ್ ಫಿನಿಶಿಂಗ್. ನಿಮಗೆ ಹೇಗೆ ಅನುಕೂಲ ಆಗುತ್ತಲ್ಲ ಆ ರೀತಿ ದಾರವನ್ನು ಹಾಕ್ಕೊಂಡು ನಾಟ್ಗಳನ್ನು ಹಾಕ್ಕೊಳ್ತಾ ಹೋಗ್ಬೋದು.
ಎಸ್, ಹೀಗೆ ನಾವು ಎಲ್ಲ ಕುಚ್ಚುಗಳನ್ನು ಕಟ್ಕೊಳ್ತಾ ಹೋಗಬೇಕಾಗುತ್ತೆ. ಬೀಡ್ಸ್ ಯೂಸ್ ಮಾಡಿರೋದ್ರಿಂದ ಗ್ರ್ಯಾಂಡ್ ಲುಕ್ಕನ್ನು ಸ್ಯಾರಿಗೆ ನೀಡುತ್ತೆ. ಇದು ಕಾಪರ್ ಬಾರ್ಡರ್ ಇರೋದ್ರಿಂದ ನಾನು ಕಾಪರ್ ಕಲರ್ ಬೀಡ್ಸ್ಗಳನ್ನು ಯೂಸ್ ಮಾಡಿದ್ದೇನೆ. ನಾವು ಇದೇ ರೀತಿ ಡಿಫ್ರೆಂಟ್ ಟೈಪ್ಸ್ ಆಫ್ ಡಿಸೈನ್ಸ್ ಇರುವಂತಹ ಬೀಡ್ಸ್ಗಳನ್ನು ಯೂಸ್ ಮಾಡಿ ಡಿಫ್ರೆಂಟ್ ಟೈಪ್ಸ್ ಆಫ್ ಕುಚ್ಚುಗಳನ್ನು ಕಟ್ಕೋಬಹುದು. ನೋಡಬಹುದು ನೀವು, dark green colour and pink colour combination ಇಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ನೀಡಿ. Thank you for watching my video.